ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವ್ಲಾಗಲ್ಲಿ ಬಂದರೆ ಇದು ನಮ್ಮೂರು ಬಸ್ ಸ್ಟ್ಯಾಂಡು, ಅಂದರೆ ಮಾಲೂರು, ನಮ್ಮೂರು ಮಾಲೂರು ಅಂತ ಹೇಳಿದ್ದೀನಲ್ವ. ಬಸ್ ಸ್ಟಾಪಲ್ಲಿ ಬಸ್ ಹತ್ತೋದಿಕ್ಕೆ ಅಂತ ಬರ್ತಿದ್ದೀರಿ. ಈಗ ಅಮ್ಮವ್ರ ಊರಿಗೆ ಹೋಗೋದಕ್ಕೆ ನಾನು ನನ್ನ ಮಗಳು ಇಬ್ಬರು ಹೋ ರೆಡಿ ಆಗಿ ಬಂದ್ರಿ. ಅಮ್ಮವ್ರ ಊರಿಗೆ ಏನು ಇದ್ದಕ್ಕಿದ್ದಂಗೆ ಅಂತ ಅನ್ಕೊಬೋದು. ಸ್ವಲ್ಪ ಅಮ್ಮವ್ರ ಮನೆ ದೇವ್ರದ್ದು ಪೂಜೆ ಇದೆ, ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ನಾನು ಸೇರಿ ಮಾಡ್ತಾ ಇರೋದು. ಅಮ್ಮವರು, ನಾವು ಮತ್ತು ನಮ್ಮ ಅತ್ತಿಗೆಯವ್ರು ಇದ್ದಾರೆ. ಅವರು ಅತ್ತಿಗೆಯವರು ಅಂತಂದರೆ ದೊಡ್ಡಮ್ಮ ಸೊಸೆ, ಅವರು ಸೇರಿನೇ ಪೂಜೆ ಮಾಡ್ತಾ ಇದ್ದೀರಿ. ನಮ್ಮ ಜಮೀನಲ್ಲೇ ಇರೋದು ದೇವಸ್ಥಾನ, ಅದೆಲ್ಲ ತೋರಿಸ್ತೀನಿ ಈ ವ್ಲಾಗಲ್ಲಿ. ವ್ಲಾಗ್ ಕಂಟಿನ್ಯೂ ಆಗ್ತಿರುತ್ತೆ ನೋಡಿ. ಬಸ್ ಅಂತೂ ತುಂಬಾ ರಶ್ ಆಗಿತ್ತು. ಅದು ಒಂದು ಬಸ್ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಬರೋದು ಒನ್ ಅವರ್ ಆಗುತ್ತಂತೆ. ಅದಕ್ಕೆ ಅದೇ ಬಸ್ಸಲ್ಲೇ ಬಂದುಬಿಟ್ರಿ. ನನಗೆ ಸೀಟ್ ಸಿಕ್ತು. ಪಾಪ ನನ್ನ ಮಗಳು ನಿಂತ್ಕೊಂಡೇ ಬಂದ್ಲು. ಏನೋ ಒಂದು ಮುಕ್ಕಾಲು ಗಂಟೆ ಜರ್ನಿ ಅಷ್ಟೇ, ಆದರೂ ಸರಿ ಮುಕ್ಕಾಲು ಗಂಟೆ ನಿಂತಿರ್ಬೇಕಲ್ವ, ಅವಳು ನಿಂತ್ಕೊಂಡೇ ಬಂದ್ಲು. ಮಧ್ಯದಲ್ಲಿ ಎಲ್ಲೂ ಖಾಲಿ ಆಗಿಲ್ಲ. ಅಲ್ಲಿ ಹತ್ತಿರೋರು ಯಾರೋ ಒಬ್ಬೊಬ್ರು ಇಳ್ಕೊಂಡ್ರು, ನಿಂತ್ಕೊಂಡಿರೋರು ಅಷ್ಟೇ. ಎಲ್ರೂ ಬಂಗಾರಪೇಟೆಯಲ್ಲೇ ಆಲ್ಮೋಸ್ಟ್ ಇಳ್ಕೊಂಡಿದ್ದು. ಇನ್ನು ಅಮ್ಮ ಅವ್ರ ಮನೆಗೂ ರೀಚ್ ಆಗೋದ್ರಿ. ಬಂದ ತಕ್ಷಣನೇ ಹೂವು ಎಲ್ಲ ಕಟ್ಟೋದಿತ್ತು ಅಂತ ಹೇಳಿ ನಾನು, ಅಮ್ಮ, ನಮ್ಮ ಅತ್ತಿಗೆ ಮೂವರು ಪೋಣಿಸ್ಬಿಟ್ರಿ. ಹೂವು ಪೋಣಿಸಿದ ಆದಮೇಲೆ ಅವತ್ತು ನೈಟ್ ನಮ್ಮಮ್ಮ ಫ್ರೆಂಡ್ಸು ಇವರು ಇವರು ಈಗ ಅಮ್ಮವ್ರು ಇರೋ ಕಡೆನೇ ಬಂದಿದ್ದಾರಂತೆ. ಅಮ್ಮವ್ರ ಮನೆ ಹೋಗಿ ಬಂದರು. ಅಮ್ಮವ್ರ ಮನೆ ಇವ್ರು ನೋಡಿರಲಿಲ್ಲ ಅಂತ ಹೇಳಿ ಇವತ್ತು ಬಂದರು. ಹಾಗೆ ನಾನು ಬಂದಿದ್ನಲ್ವ, ಅಮ್ಮವ್ರ ಮನೇಲಿ ಪೂಜೆ ಇರೋದು ಅಂತ ಗೊತ್ತಿರಲಿಲ್ಲ ಅವ್ರಿಗೆ. ಈಗ ಅವ್ರಿಗೆ ಹೇಳ್ಕೊಂಡು ಏನು ಪೂಜೆ ಎತ್ತ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಅದ್ರ ಬಗ್ಗೆ ಮಾತಾಡಿಕೊಂಡು ಅವ್ರ ಮಕ್ಕಳೆಲ್ಲ ಹೇಗಿದ್ದಾರೆ ಏನು ಅಂತ ಹೇಳಿ ಎಲ್ಲ ಮಾತಾಡ್ಕೊಂಡಿದ್ರಿ. ಫಸ್ಟು ದೇಶಹಳ್ಳಿಯಲ್ಲಿದ್ದಿದ್ದು, ಅಂದರೆ ಅಮ್ಮವರು ಫಸ್ಟು ದೇಶಹಳ್ಳಿಯಲ್ಲೇ ಇದ್ದಿದ್ದು, ಈಗ ಅಮರಾವತಿ ಲೇಔಟ್ಗೆ ಶಿಫ್ಟ್ ಆಗಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡ್ಕೊಂಡಿರ್ತಿದ್ರಿ. ಇನ್ನು ಈ ಹುಡುಗಿ ಗೊತ್ತಲ್ವಾ, ಯಶೋಧ ಅಂತ ನಮ್ಮ ನಮ್ಮ ರಿಲೇಟಿವ್ಸ್ ಹುಡುಗಿ. ಇನ್ನು ಅಮ್ಮವ್ರ ಮನೆಗೆ ಬಂದ ತಕ್ಷಣನೇ ಇವಾಗ ಈ ಹುಡುಗಿ ಹತ್ರ ಮೆಹಂದಿ ಹಾಕ್ಕೊಳ್ಳೋದು ಕಂಪಲ್ಸರಿ. ಅಷ್ಟೊಂದು ಇಷ್ಟ ಆಗೋಗಿದೆ ಆ ಹುಡುಗಿ ಮೆಹಂದಿ ಹಾಕೋ ಡಿಸೈನ್ ಮಾತ್ರನೂ. ಇನ್ನು ಆಮೇಲೆ ಅಪ್ಪ ಅವರು ಅತ್ತೆ ಮಕ್ಕಳು ಬ್ಯಾಂಗ್ಳೂರಿಂದ ಬಂದರು. ಇವರು ಬಂದ್ರೇ ನಮ್ಮ ಮನೆಗೆ ಕಳೆ ಬರೋದು, ಅಷ್ಟು ಚೆನ್ನಾಗಿರುತ್ತೆ ಇವ್ರು ಬಂದರೆ. ಹೇಳೋಕ್ಕಾಗೋದಿಲ್ಲ, ನೀವೇ ನೋಡ್ತಿರ್ತೀರ. ತುಂಬ ಕಾಮಿಡಿ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ತಿರ್ತೀರಿ. ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಬಂದರೆ ಅದೊಂಥರ, ಇವ್ರು ಬಂದರು ಅಂತಂದರೆ ಇನ್ನೊಂದು ಥರ ಇರುತ್ತೆ. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತೀರಿ ಇವ್ರ ಜೊತೆ, ಎಲ್ರ ಜೊತೆನೂ. ಇನ್ನು ಅವತ್ತು ನೈಟೇ ಇವ್ರು ಬಂದರು ಬ್ಯಾಂಗ್ಳೂರಿಂದ, ಯಾಕಂದರೆ ಮಾರನೇ ದಿವಸ ಬೆಳಿಗ್ಗೆನೇ ಪೂಜೆ ಇರೋದ್ರಿಂದ ಒಂದಿನ ಮುಂಚೆನೇ ಬಂದುಬಿಟ್ರು. ಬರೋದ್ರೊಳಗಡೆ ಲೇಟ್ ಆಯಿತು. ಬಂದ ತಕ್ಷಣವೇ ಅನ್ನ ಮತ್ತು ಬರೀ ತರಕಾರಿ ಸಾಂಬಾರು ಮಾಡಿಬಿಟ್ಟು ಹಪ್ಳ ಹಾಕಿದ್ರಿ ನೈಟಿಗೆ ಡಿನ್ನರ್ಗೆ ಅಂತ ಹೇಳಿ. ಇನ್ನೆಲ್ಲರೂ ತಿನ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ರಿ. ಸ್ವಲ್ಪ ಹೊತ್ತೇನಿಲ್ಲ, ಒಂದು ಗಂಟೆವರೆಗೂ ಎಲ್ಲರೂ ಮಾತಾಡ್ಕೊಂಡಿದ್ದು. ಹಾಗೆ ಮಲಗಿದ್ರೋ ಇಲ್ವೋ ಮೂರು ಗಂಟೆಗೆ ಅಮ್ಮ ಎಬ್ಬಿಸ್ಬಿಟ್ರು. ಇನ್ನು ಎದ್ಬಿಟ್ಟು ಒಬ್ಬೊಬ್ಬರೇ ಒಬ್ಬೊಬ್ಬರನ್ನೇ ಎಬ್ಸಿ ಎಬ್ಸಿ ಸ್ನಾನ ಮಾಡಿಸ್ತಿದ್ರು. ಪಾಪ ಎದ್ದು ಎಲ್ಲರೂ ಕುತ್ಕೊಂಡಿರೋದು ಬೇಡ, ನೀರು ಕಾದಿದ ತಕ್ಷಣನೇ ಎಬ್ಸೋಣ ಅಂತ ಹೇಳಿ ಒಬ್ಬೊಬ್ಬರೇ ಸ್ನಾನಗಳು ಮಾಡ್ಕೊತಿದ್ರು. ಇನ್ನೆಲ್ಲರೂ ಸ್ನಾನಗಳು ಮಾಡಿಕೊಂಡು ನಮ್ಮ ಅತ್ತಿಗೆ ನೋಡಿ ದೇವ್ರ ಮೈದಲ್ಲಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ನೀಟಾಗಿ ಹೂವು ಎಲ್ಲ ಜೋಡಿಸ್ಬಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಹೊರಗಡೆ ರಂಗೋಲಿ ಹಾಕ್ತಿದ್ದಾರೆ. ನಾನು ಟೀ ಮಾಡಿಬಿಟ್ಟು ಟೀ ಕುಡಿದ್ಬಿಟ್ಟೆ ಫಸ್ಟು. ಬೆಳಿಗ್ಗೆನೇ ಎಬ್ಬಿಸ್ಬಿಟ್ರಲ್ವ, ನಿದ್ದೆ ಮಂಕು ನಿದ್ದೆ ಎಲ್ಲೆಲ್ಲೋ ಹೋಗ್ತಾ ಇದೆ. ಇನ್ನು ನಿದ್ದೆ ಮಖದಲ್ಲಿ ಹಾಗೆ ವೀಡಿಯೋ ಮಾಡಬೇಕು, ಇನ್ನು ಪೂಜೆ ಮಾಡಬೇಕು, ಪೂಜೆಗೆ ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಸ್ಟ್ರಾಂಗಾಗಿ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಎದ್ದಿರೋರ್ಗು ಕಾಫಿ ಬೇಕು ಅಂದರೆ ಕಾಫಿ ಕುಡಿಯೋರಿಗೆ ಕಾಫಿ, ಟೀ ಕುಡಿಯೋರಿಗೆ ಟೀ ಎಲ್ಲ ಮಾಡಿ ಕೊಟ್ಬಿಟ್ಟೆ. ಇನ್ನು ಹಾಗೆ ಎಲ್ಲರೂ ಒಬ್ಬೊಬ್ಬರು ರೆಡಿ ಆಗ್ತಿದ್ರಲ್ವ. ಇನ್ನು ಪೂಜೆಗೂ ನಮ್ಮ ಅತ್ತಿಗೆ ಬೇಗ ಬೆಳಿಗ್ಗೆನೇ ಇಲ್ಲೂ ತಂಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡಿಬಿಟ್ರು. ರಾತ್ರಿನೇ ಮಾಡಿ ಇಟ್ಬಿಟ್ಟಿದ್ರಿ ನಾನು ನಮ್ಮ ಅತ್ತಿಗೆ ಇಬ್ಬರು ತಂಬಿಟ್ಟನ್ನ ಇಲ್ಲಿಗೆ ಮತ್ತು ದೇವಸ್ಥಾನಕ್ಕೆ ಮಾಡ್ಕೊಂಡಿದ್ದೀರಿ ಅಷ್ಟೇ. ಮಾಡಿಬಿಟ್ಟು ಇನ್ನು ಪೂಜೆ ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದೀರಿ. ರೆಡಿ ಆಗೋರು ಒಬ್ಬೊಬ್ಬರು ರೆಡಿ ಆಗ್ತಿದ್ದಾರೆ. ಇನ್ನು ಆಟೋನೂ ಬಂತು. ನನ್ನ ಮಗ ಬೆಳಿಗ್ಗೆ ಕಾರ್ ತಗೊಂಡು ಬಂದ, ಯಾಕಂದರೆ ಸ್ವಲ್ಪ ಜಾಸ್ತಿ ಜನನೇ ಇದ್ದೀರಿ ಅಂತ ಹೇಳಿಬಿಟ್ಟು ಒಂದು ಆಟೋ ಸಾಕು, ಅದು ಪ್ಯಾಸೆಂಜರ್ ಆಟೋನೇ, ಅಂದರೆ ಲಗೇಜ್ ಆಟೋ ಥರ ಬರುತ್ತಲ್ವ ಆ ಆಟೋ, ಆಟೋ ಆಟೋದಲ್ಲಿ ಸರಿ ಹೋಗ್ಬಿಡುತ್ತೆ, ಮತ್ತು ಕಾರಲ್ಲಿ ಒಂದು ಸ್ವಲ್ಪ ಜನ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನೋಡಿ ಇವರೆಲ್ಲ ನಮ್ಮ ಚಿಕ್ಕಮ್ಮಂದರು ಎಲ್ಲರೂ ರೆಡಿ ಆಗಿದ್ದಾರೆ. ನನ್ನ ಮಗನೂ ಈಗ ಈಗ ತಾನೇ ಬಂದು ಕಾಫಿ ಒಂದು ಗ್ಲಾಸ್ ಕುಡಿದ್ಬಿಟ್ಟು ಕುತ್ಕೊಂಡಿದ್ದಾನೆ. ಜರ್ನಿ ಮಾಡ್ಕೊಂಬಂದ, ಮನೆಯಲ್ಲಿ ನಾನು ಇರಲಿಲ್ಲ ಅವನಿಗೆ ಬಿಸಿಯಾಗಿ ಏನಾದರೂ ಮಾಡ್ಕೊಡೋದಕ್ಕೆ. ಇನ್ನು ಬಂದ ತಕ್ಷಣವೇ ನೋಡಿ ಅವನು ಕಾಫಿ ಕುಡ್ಕೊಂಡು ಕುತ್ಕೊಂಡಿದ್ದ, ನಮ್ಮ ಅಣ್ಣ ರೆಡಿ ಆಗ್ತಿದ್ದಾನೆ. ಎಲ್ಲರೂ ಕಾರಲ್ಲಿ ಏನೇನು ಬೇಕು ಎಲ್ಲ ತೆಗೆದಿಟ್ಕೊಂಡ್ಬಿಡ್ತಾ ಇದ್ರಿ, ಒಂದು ಮರಿಬಾರ್ದು ಅಂತ ರಾತ್ರಿನೇ ಎಲ್ಲ ಒಂದು ಸೈಡಲ್ಲಿ ಎತ್ತಿ ಇಟ್ಬಿಟ್ಟಿದ್ರಿ. ಆದರೂ ಮರಿಬಾರ್ದು ಅಂತ ಅನ್ಕೊಂತೀರಿ, ಯಾವುದೋ ಒಂದು ಕಂಪಲ್ಸರಿ ಮರಿತೀರಿ. ಇನ್ನೊಂದು ವಿಷಯ ಏನು ಅಂತಂದರೆ, ಆಲ್ಮೋಸ್ಟ್ ಈ ನಡುವೆ ನಾನು ನಮ್ಮ ಮನಿಕಾ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ತಾ ಇದ್ರಿ ಡ್ರೆಸ್ಸು. ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ, ಸುಮಾರು ವ್ಲಾಗಲ್ಲಿ ಮ್ಯಾಚಿಂಗ್ ಮ್ಯಾಚಿಂಗ್ ಬರ್ತಿದೆ. ಸ್ವಲ್ಪ ಆದರೂ ಸರಿ ಮ್ಯಾಚ್ ಹಾಗೆ ಆಗುತ್ತೆ. ಈ ವ್ಲಾಗಲ್ಲಿ ಮಾತ್ರ ಜಾಸ್ತಿನೇ ಮ್ಯಾಚ್ ಆಗಿದೆ. ಇನ್ನು ನಾವೆಲ್ಲ ಆಟೋದಲ್ಲಿ ಕುತ್ಕೊಂಡ್ಬಿಟ್ರಿ. ನಮ್ಮ ಚಿಕ್ಕಮ್ಮಂದ್ರನ್ನ ಒಂದು ಮೂರು ನಾಲ್ಕು ಜನನ ಕಾರಲ್ಲಿ ಕರ್ಕೊಂಬರಕ್ಕೆ ಹೇಳ್ತಿದ್ರಿ. ಅವರು ಒಂದು ಸ್ವಲ್ಪ ಕಾಲು ಪೇಯ್ನ್ ಇದೆ ಅಂತಂದರು, ಇನ್ನು ಆಟೋದಲ್ಲಿ ಇಕ್ಕಟ್ಟಾಗುತ್ತೆ ಅಂತ ಅವರು ಕಾರಲ್ಲಿ ಬರ್ತಾ ಇದ್ದಾರೆ. ನಾವು ಆಟೋದಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ರಿ. ಸುಮಾರು ದಿನಗಳೇ ಆಗಿತ್ತು ಈ ರೀತಿ ಎಲ್ಲರೂ ಸೇರಿ ಎಂಜಾಯ್ ಮಾಡಿ. ವರ್ಷಕ್ಕೊಂದ್ಸಲಿ ಕಂಪಲ್ಸರಿ ಈ ರೀತಿ ಸೇರ್ತೀರಿ. ಪೂಜೆ ಟೈಮಲ್ಲಿ ಮಾತ್ರ ಮಿಸ್ ಮಾಡೋದಿಲ್ಲ. ಇನ್ನೂ ಸುಮಾರು ಜನ ಬರಬೇಕು ಬ್ಯಾಂಗ್ಳೂರಿಂದ, ಎಲ್ಲ ಮಿಸ್ ಆಗಿದ್ದಾರೆ. ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೂ ಗೊತ್ತಾಗುತ್ತೆ. ಅಂದರೆ ಮಿಸ್ ಮಾಡ್ಕೊಬಾರ್ದು ಅಂತ ಅನ್ಕೊತಾರೆ, ಬಟ್ ಪ್ರಾಬ್ಲಮ್ಸ್ ಒಬ್ಬೊಬ್ರಿಗೆ ಒಂದೊಂದು ಇರುತ್ತಲ್ವ, ಅವರು ಮಿಸ್ ಆದರು. ಇನ್ನು ಬಂದಿರೋರ ಜೊತೆಗೆ ಒಂದು ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಹೇಳಿ ಅಂತೂ ತುಂಬಾ ಚೆನ್ನಾಗಿದ್ರಿ. ಅಜ್ಜಿಯವ್ರ ಊರಿಗೆ ನಮ್ಮಮ್ಮ ಮನೆಗೆ ಬಂದು ಒಂದು ಏಳು ಕಿಲೋಮೀಟ್ರ್ ಏನೋ ಇರುತ್ತೆ. ಅಲ್ಲಿ ರೋಡಿಂದ ಆಚೆ ಇದು ಈಗ ಊರು ಸ್ಟಾರ್ಟ್ ಆಯಿತು. ಇಲ್ಲಿಂದ ಊರು ಸ್ಟಾರ್ಟ್ ಆಗುತ್ತೆ. ಹೂವು ಬಿಟ್ಟಿತ್ತು ಗಿಡದಲ್ಲಿ, ಇನ್ನು ತಗೊಳ್ಳೋಣ ಅಂತ ಹೇಳಿಬಿಟ್ಟು ಇಳಿದ್ರಿ. ಇನ್ನು ನಾನು ಆಗಲೇ ಹೇಳಿದ್ನಲ್ವ, ಎಲ್ಲ ತೆಗೆದಿಟ್ಕೊಂಡಿರ್ತೀರಿ, ಒಂದು ಮಿಸ್ ಮಾಡ್ದಿರ ಇಟ್ಕೊಬೇಕು ಅಂತ ಹಿಂದಿನ ದಿನನೇ ಎಲ್ಲ ಎತ್ತಿ ರೆಡಿ ಮಾಡಿ ಇಟ್ಟಿದ್ರಿ ಅಂತ ಹೇಳಿಬಿಟ್ಟು ನೋಡಿ ಇವಾಗ ಮೊಸರು ಪ್ಯಾಕೆಟು ಮರ್ತೋದ್ರಿ. ಅಲ್ಲಿ ಅಭಿಷೇಕ ಮಾಡ್ತೀರಿ, ಅದಕ್ಕೆ ಮೊಸರು ಪ್ಯಾಕೆಟ್ ಮರ್ತೋಗ್ಬಿಟ್ರಿ. ಅದಕ್ಕಂತ ಅಲ್ಲಿ ಅಂಗಡಿ ಹತ್ರ ನಿಲ್ಲಿಸ್ಬಿಟ್ಟು ಮೊಸರೈತೇನೋ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಮೊಸರು ಇರಲಿಲ್ಲ. ಮೊಸರು ನೆನಪಾದಾಗ ಗೊತ್ತಾಯಿತು ಸಕ್ಕರೆನೂ ಮರ್ತೋಗಿದ್ದೀರಿ ಪಂಚಾಮೃತಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಸಕ್ಕರೆ ಮತ್ತು ಮೊಸರು ತಗೊಳ್ಳೋಣ, ಊರು ಒಳಗಡೆ ರೀಚ್ ಆಗಿದ ತಕ್ಷಣ ಅಲ್ಲೊಂದು ಅಂಗಡಿ ಇರುತ್ತೆ, ಆ ಅಂಗಡಿಯಲ್ಲಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಗಾಡಿ ಒಂದು ಸೈಡ್ಗೆ ಹಾಕಿದ್ರಿ. ಫಸ್ಟು ಇದೆಲ್ಲ ಮನೆಗಳು ಇರಲಿಲ್ಲ ಅಜ್ಜಿಯವ್ರ ಊರಲ್ಲಿ ನಾವು ಚಿಕ್ಕ ಮಕ್ಕಳಲ್ಲಿ ಇರಬೇಕಾದ್ರೆ. ಇವಾಗ ರೋಡ್ವರ್ಗೂನು ಅಂದರೆ ಮೈನ್ ರೋಡ್ವರ್ಗೂನು ಮನೆಗಳು ಕಟ್ಕೊಂಡಿದ್ದಾರೆ. ಅವಾಗೆಲ್ಲ ಹಳೆ ಮನೆಗಳಿದ್ದಿದ್ದು, ಇವಾಗ ನೋಡಿ ಎಲ್ಲನೂ ಹೊಸ ಹೊಸ ಮನೆಗಳು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇನ್ನು ಇದು ಬಂದು ಗೌರ್ಮೆಂಟ್ ಬಸ್ಸು. ಮನೆಗಳೇನೋ ಎಲ್ಲ ಕಟ್ಕೊಂಡು ಇಂಪ್ರೂವ್ಮೆಂಟ್ ಆಗಿದೆ ಊರು, ಆದರೆ ಬಸ್ಸುಗಳು ಮಾತ್ರ ಇಂಪ್ರೂವ್ಮೆಂಟ್ ಇಲ್ಲ. ಅವಾಗ ಎರಡೇ ಬಸ್ಸು, ಇವಾಗೂ ಎರಡೇ ಬಸ್ಸೇ ಐತಂತೆ ಆ ಊರಿಗೆ.
ಹೋಗೋರೆಲ್ಲ ಗಾಡಿಗಳಲ್ಲಿ ಆಟೋಗಳಲ್ಲಿ ಹೋಗ್ಬಿಡ್ತಾರೆ, ಬಸ್ನ ಅಷ್ಟೊಂದು ನಂಬ್ಕೊಳ್ಳೋದಿಲ್ಲ. ಆದರೂ ಸ್ವಲ್ಪ ಜನ ವಯಸ್ಸಾಗಿರೋರು ಬಸ್ಸಲ್ಲಿ ಬರೋರು ಇರ್ತಾರಲ್ಲ ಅವರು. ಮತ್ತು ಇವರು ನಮ್ಮ ಮಾವ, ನಮ್ಮಪ್ಪ ಅವರ ಅಕ್ಕ ಮಗ, ಮೈನ್ ರೋಡಲ್ಲಿ ಮನೆ ಇರೋದು ಅವ್ರದ್ದು. ಅಂದರೆ ಊರು ಸ್ಟಾರ್ಟ್ ಆಗಿದ ತಕ್ಷಣ ಅವ್ರ ಮನೆ ಬರುತ್ತೆ. ಅಲ್ಲಿ ಅವ್ರನ್ನ ರೆಡಿ ಆಗಿ ಬೇಗ ಬರೋಕ್ಕೆ ಹೇಳ್ಬಿಟ್ಟು ಹೇಳ್ತಿದ್ದೆ. ಇನ್ನು ಫೈನಲಿ ಇದು ನಮ್ಮ ತೋಟದಲ್ಲಿರೋದು ದೇವಸ್ಥಾನ. ನಮ್ಮ ಮನೆಗಳವ್ರು ಮಾತ್ರನೇ ಇಲ್ಲೇ ಆಲ್ಮೋಸ್ಟ್ ಪೂಜೆ ಮಾಡ್ಕೊಳ್ಳೋದು, ಬೇರೆಯವರು ಮಾಡ್ಕೊತಾರೋ ಏನೋ ನನಗೆ ಗೊತ್ತಿಲ್ಲ. ಆದರೆ ವರ್ಷಕ್ಕೊಂದ್ಸಲಿ ಒಬ್ಬೊಬ್ಬರು ಒಂದೊಂದ್ಸಲಿ ಹೋಗಿ ಪೂಜೆಗಳು ಮಾಡ್ಕೊಂಬರ್ತಿರ್ತಾರೆ. ನಮ್ಮ ಜೊತೆಗೆ ನಮ್ಮ ದೊಡ್ಡಮ್ಮ ಸೊಸೆನೂ ನಮ್ಮ ಜೊತೆನೇ ಸೇರಿ ಪೂಜೆ ಮಾಡ್ಕೊಂಡ್ಬಿಡ್ತಾರೆ. ದೊಡ್ಡ ಸೊಸೆ ಇದ್ದಾರೆ, ಅವ್ರು ಅಷ್ಟೊಂದು ಬರೋದಿಲ್ಲ. ಇವರು ಎರಡನೇ ಸೊಸೆ, ಎರಡನೇ ಅಣ್ಣನ ಹೆಂಡತಿ ಇವರು. ಇವ್ರು ಮಾತ್ರ ಯಾವಾಗೂ ನಮ್ಮ ಜೊತೆಗೆ ಮಾಡ್ಕೊಳ್ಳೋದು. ನೋಡಿ ಇಲ್ಲಿ ಅಭಿಷೇಕಕ್ಕೆ ರೆಡಿ ಮಾಡ್ತಿದ್ದಾರಲ್ವ, ಅವರೇ ನಮ್ಮ ಅತ್ತಿಗೆ, ಅಂದರೆ ದೊಡ್ಡಮ್ಮನ ಸೊಸೆ ಅವರು, ಎರಡನೇ ಸೊಸೆ. ಇನ್ನು ಎಲ್ಲರೂ ಇದ್ದಾರೆ ನೋಡಿ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇನ್ನೂ ಸುಮಾರು ಜನ ಮಿಸ್ ಆಗಿದ್ದಾರೆ ಅನ್ನೋ ಬೇಜಾರಿದೆ. ಇನ್ನೊಂದ್ಸಲಿ ಮಿಸ್ ಆಗಬಾರ್ದು ಅಂತ ಹೇಳಿದ್ದೀರಿ. ಅವರೆಲ್ಲ ಬಂದಿದ್ದೀರ ಅಂತಂದರೆ ಇನ್ನೂ ಜಾಸ್ತಿ ಜನ ಇರ್ತೀರಿ, ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ. ಇನ್ನು ನಾನು ಸಮೇತ ಪೂಜೆಗೆ ತಗೊಂಡಿದ್ದೆ ಅಂತ ಹೇಳಿದ್ನಲ್ವ, ಕೋಳಿ ಕೊಯ್ದು ಸೀರೆಗಳಿಟ್ಟು ಪೂಜೆ ಮಾಡೋದು ಈ ಅಮ್ಮ ಹತ್ರ, ಅಂದರೆ ಮುತ್ಯಾಲಮ್ಮ ಹತ್ರ. ಇನ್ನು ತಂಬಿಟ್ಟು ನಮ್ಮ ಅತ್ತಿಗೆ ಮಾತ್ರ ಮಾಡ್ಕೊಂಡಿದ್ರು, ನಾನು ಮಾಡ್ಕೊಂಡಿಲ್ಲ. ನಾನು ಮಾಮೂಲಿಯಾಗಿ ಅರ್ಸ್ಕೊಂಡು ಅವ್ರು ಪೂಜೆ ಮಾಡೋವಾಗ ಈ ರೀತಿ ಕೋಳಿ ಕೊಯ್ದು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಇನ್ನು ಕೋಳಿ ಕೊಯ್ಬೇಕಾದ್ರೆ ಸೀರೆಗಳು ಹಾಗೆ ತೆಗೆದು ಇಡೋಣ ದೇವ್ರಿಗೆ ಅಂತ ಹೇಳ್ಬಿಟ್ಟು ಸೀರೆಗಳು ತಗೊಂಬಂದ್ಬಿಟ್ಟೆ. ನೋಡಿ ಚಿಕ್ಕದಾಗಿದೆ ದೇವಸ್ಥಾನ, ಆದರೆ ನಮ್ಮ ಜಮೀನಲ್ಲಿ ನಮ್ಮ ದೇವರು ಅನ್ನೋದು ಏನೋ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನಿಸುತ್ತೆ. ನಮ್ಮ ದೇವರು ಅಲ್ವಾ, ನೀಟಾಗಿ ಪೂಜೆ ಮಾಡ್ಕೊಂಬಿಡೋಣ ವರ್ಷಕ್ಕೊಂದ್ಸಲಿ ಅಂತ ಹೇಳ್ಬಿಟ್ಟು ನಾನು ಈ ವರ್ಷದಿಂದನೇ ಅಮ್ಮವ್ರ ಜೊತೆ ಸೇರಿ ಪೂಜೆ ಮಾಡ್ತಾ ಇರೋದು. ಇನ್ನು ಪೂಜೆಗೆಲ್ಲ ಅಭಿಷೇಕ ಅಂದರೆ ದೇವ್ರಿಗೆಲ್ಲ ಅಭಿಷೇಕ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದ್ದು ಆಯಿತು. ಈಗ ತಂದಿರೋದನ್ನ ಎಲ್ಲನೂ ಒಬ್ಬೊಬ್ಬರ ಲೈನಕ್ಕೂ ಹೋಗ್ಬೇಕಂತ ನಮ್ಮಪ್ಪ ಅವ್ರ ಅತ್ತೆ ಮಕ್ಕಳು ಅಂತ ಹೇಳಿದ್ನಲ್ವ, ನಮ್ಮ ಚಿಕ್ಕಮ್ಮಂದರು, ಅವರು ಹೇಗೆ ಹೇಳ್ತಾರೋ ಅವಾಗಿಂದನೂ ನಮ್ಮ ಅಜ್ಜಿ ಇರೋವಾಗಿಂದನೂ ಅವ್ರಿಗೆ ಗೊತ್ತು ಯಾವ ರೀತಿ ಏನೇನು ಮಾಡಬೇಕು ಈ ಪೂಜೆದಲ್ಲಿ ಅಂತ ಹೇಳಿ. ಯಾವಾಗೂ ಅವ್ರು ಬಂದು ಈ ರೀತಿ ಮಾಡಿ ಅಂತ ಹೇಳ್ತಾ ಇರ್ತಾರೆ, ನಾವು ಅದನ್ನು ಫಾಲೋ ಹಾಕ್ತಿರ್ತೀರಿ ಅಷ್ಟೇ. ನೋಡಿ ಅವರು ಹೇಗೆ ಹೇಳ್ತಿದಾರೋ ಆ ರೀತಿ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ರಿ. ಅಮ್ಮಗೂ ನೆನಪಿರುತ್ತೆ, ಒಂದೊಂದು ಮರ್ತೋಗಿರ್ತಾರೆ. ಆದರೆ ಅಕ್ಕ ಅವ್ರದ್ದು ಅಲ್ಲಿ ದೇವಸ್ಥಾನ ಇದೆ. ಅಕ್ಕ ಅವ್ರು ಅಂತಂದರೆ ಚಿಕ್ಕಮ್ಮ ಅವರು, ಬ್ಯಾಂಗ್ಳೂರಲ್ಲಿ ಅಂಕಮ್ಮನ ದೇವಸ್ಥಾನ ಇದೆ. ಅವ್ರಿಗೆ ನೀಟಾಗಿ ಗೊತ್ತು ಯಾವುದು ಯಾ ಒಂದೊಂದು ಸ್ಟೆಪ್ಪು ಯಾವುದಾದ್ಮೇಲೆ ಯಾವ್ದು ತೊಗೊಬೇಕು, ಯಾವ್ದು ಮಾಡಬೇಕು, ದೇವ್ರಿಗೆ ಎಲ್ಲ ನೀಟಾಗಿ ಮಾಡಬೇಕು. ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ಆತ್ರದಲ್ಲಿ ಪೂಜೆನ ಮುಗಿಸ್ಬಾರ್ದು. ಯಾವಾಗೂ ಅಷ್ಟೇ ನೋಡಿ, ಎಂಟು ಗಂಟೆಗೆ ಹೋಗ್ತೀರಿ, ಮನೆಯಲ್ಲೇ ಪೊಂಗಲ್ ಸಮೇತ ಮಾಡಿ ತಗೊಂಡು ಹೋಗೋದು. ಆದರೂ ಸರಿ ನಮಗೆ ಅಲ್ಲಿ ಪೂಜೆ ಎಲ್ಲ ಕಂಪ್ಲೀಟ್ ಆಗೋದ್ರ ಒಳಗಡೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಗುತ್ತೆ. ಪೊಂಗಲ್ ಅಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊತೀರಿ, ಆದರೆ ಆಗೋದಿಲ್ಲ, ಬಿಸಿಲಿರುತ್ತೆ ಜಾಸ್ತಿ, ಮಾಡೋಕ್ಕಾಗೋದಿಲ್ಲ. ಒಂದೊಂದು ಸಲ ಮಳೆನೂ ಬಂದುಬಿಡುತ್ತೆ, ಅಲ್ಲಿ ಒಲೆ ಇಟ್ಕೊಂಡು ಮಾಡಬೇಕು, ಸೌದೆ ಎಲ್ಲ ಸೌಕರ್ಯ ಇರೋದಿಲ್ಲ ನಮಗೆ ಅಂತ ಹೇಳಿಬಿಟ್ಟು ನಾವು ಊರಲ್ಲೇ ಅಂದರೆ ನಾವಿರೋ ಜಾಗದಲ್ಲೇ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಿ ಮಾಡಿರ್ತೀರಲ್ವ, ಅದಕ್ಕಾಗಿ ನಾವು ಮನೆಯಲ್ಲೇ ಪೊಂಗಲ್ ಮಾಡಿಕೊಂಡು ತಗೊಂಡು ಹೋಗ್ಬಿಡ್ತೀರಿ.
ನೋಡಿ, ಎಲ್ಲರೂ ಈ ರೀತಿ ಮೂರು ರೌಂಡ್ ಹೊಡಿತಾ ಇದ್ದೀರಿ. ಮೂರು ಸುತ್ತು ಸುತ್ತಿದ ಆದಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಬಿಸಿಲು ಲೈಟಾಗಿ ಬರ್ತಿದೆ, ಆದರೆ ಸೆಕೆ ನೀರು ಮಾತ್ರ ಎಲ್ರಿಗೂ ಉಕ್ಕಿ ಬರ್ತಿದೆ, ಅಷ್ಟೊಂದು ಸೆಕೆ ಬರ್ತಿದೆ. ಆದರೂ ಪೂಜೆ ಟೆನ್ಷನಲ್ಲಂತೂ ಯಾರೂ ಅದನ್ನು ಗಮನಕ್ಕೂ ತಗೊಂಡಿಲ್ಲ. ಎಲ್ಲರೂ ಬೇಗ ಬೇಗ ಪೂಜೆ ಮಾಡ್ತಿದ್ರಿ. ಬೇಗ ಅಂತಂದರೆ ಹನ್ನೆರಡು ಗಂಟೆ ಒಳಗಡೆ ಮಂಗಳಾರತಿ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಅಷ್ಟೇ. ಇನ್ನೇನು ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿಬಿಟ್ಟು ಹೋಗ್ಬಿಡ್ಬೇಕು ಅನ್ನೋ ರೀತಿ ಮಾತ್ರ ಏನೂ ಇಲ್ಲ. ನಿಧಾನಕ್ಕೆ ಅಂದರೆ ಆ ಟೈಮ್ ಒಳಗಡೆ ಮಂಗಳಾರತಿ ಮುಗ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ರಿ. ನೋಡಿ, ಪೊಂಗಲ್ಲು ಒಂದು ಸ್ವಲ್ಪ ಜನ ಅಲ್ಲಿ ಚಾಪೆ ಮೇಲೆ ಕುತ್ಕೊಂಡಿದ್ರಲ್ವ, ಅವರೆಲ್ಲನೂ ಫ್ರೂಟ್ಸ್ ಕಟ್ ಮಾಡಿಬಿಟ್ಟು ನಾವು ಈ ರೀತಿ ಪಂಚಾಮೃತಕ್ಕೆ ರೆಡಿ ಮಾಡಿ ಕೊಟ್ಬಿಟ್ರು. ಇನ್ನು ಪೂಜೆ ಎಲ್ಲನೂ ನಾವು ಹೇಳಿದ ಪ್ರಕಾರನೇ ಹನ್ನೊಂದುವರೆಗೆ ಕಂಪ್ಲೀಟ್ ಆಯಿತು. ಇನ್ನೆಲ್ಲ ಇಲ್ಲಿ ಮರದ ಕೆಳಗಡೆ ಚಾಪೆ ಹಾಕ್ಕೊಂಡು ಅಲ್ಲೇ ಪ್ರಸಾದ ತಿಂತಾಯಿದ್ರಿ. ಯಾಕಂದರೆ ತುಂಬ ಸೆಕೆ ಬರ್ತಿತ್ತು. ಹೇಳಿದ್ನಲ್ವ, ಬಿಸಿಲು ಕಡಿಮೆ ಇದ್ರೂ ಸೆಕೆ ಅಷ್ಟೊಂದು ಬರ್ತಿದೆ ಅಂತ ಹೇಳಿ. ಇನ್ನು ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಪ್ರಸಾದ ತಿಂದ್ಕೊಂಡು ಪಂಚಾಮೃತನೂ ಸ್ವಲ್ಪ ಎಲ್ಲರೂ ತಗೊಂಬಿಟ್ಟು ಎಲ್ರಿಗೂ ಅರ್ಶಿನ ಕುಂಕುಮನೂ ಕೊಟ್ಬಿಟ್ಟು ಮುತ್ತೈದೆಗಳಿಗೆ ಇನ್ನು ಮನೆಗೆ ವಾಪಸ್ ಬಂದುಬಿಟ್ರಿ. ಮನೆಗೆ ಬಂದು ಅಡುಗೆ ಸ್ಟಾರ್ಟ್ ಮಾಡೋದ್ರ ಒಳಗಡೆ ಒಂದು ಗಂಟೆ. ಇನ್ನು ಬೇಗ ಬೇಗ ಮಾಡೋಣ ಅಂತ ಹೇಳೇ ಮಾಡ್ತಿದ್ದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ನಾನು ಬೆಳಿಗ್ಗೆನೇ ಹುಳಿಗೊಜ್ಜು ಮಾಡಿ ಇಟ್ಬಿಟ್ಟು ಹೋಗಿದ್ದೆ. ಬಂದ ತಕ್ಷಣವೇ ವೈಟ್ ರೈಸ್ ಮಾಡಿಬಿಟ್ಟು ಎಲ್ಲರೂ ಲೈಟಾಗಿ ಸ್ವಲ್ಪ ಸ್ವಲ್ಪ ತಿನ್ಕೊಂಬಿಟ್ರು. ಯಾಕಂದರೆ ಮಧ್ಯಾಹ್ನಕ್ಕೆ ನಾನ್ ವೆಜ್ ಅಲ್ವಾ ಅಂತ. ಇವರು ನಮ್ಮ ಚಿಕ್ಕಮ್ಮ ಅವರು ಫ್ರೆಂಡು, ಲಾಸ್ಟ್ ಚಿಕ್ಕಮ್ಮ ಅವರು ಕ್ಲೋಸ್ ಫ್ರೆಂಡು, ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಫ್ರೆಂಡ್ ಅಂತೆ. ಇವ್ರನ್ನ ಫಸ್ಟ್ ಟೈಮ್ ನಮ್ಮ ಮನೆಗೆ ಕರ್ಕೊಂಬಂದಿರೋದು. ಅದಕ್ಕೆ ವ್ಲಾಗಲ್ಲಿ ತೋರಿಸ್ತಿದ್ರೆ ಏನೋ ಹೇಳ್ತಿದ್ರು ಅವರು. ಅದು ಜನ ಜನಗಳು ಜಾಸ್ತಿ ಇದ್ರಲ್ವ, ಆ ವಾಯ್ಸ್ ಇದರಲ್ಲಿ ನೀಟಾಗಿ ರೆಕಾರ್ಡ್ ಆಗಿಲ್ಲ. ಇನ್ನು ನೋಡಿ, ಎಲ್ಲರೂ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದಾರೆ. ಎಲ್ರಿಗೂ ಸೆಕೆ ಬೆವರಂತೂ ಕಿತ್ಕೊಂಡು ಬಂದ್ಬಿಟ್ಟಿದೆ. ಪಾಪ ರೆಸ್ಟ್ ಮಾಡಲಿ ಅಂತ ಎಲ್ರೂ ಕೂರಿಸ್ಬಿಟ್ಟೆ. ಮಕ್ಕಳೆಲ್ಲ ರೂಮ್ ಸೇರಿದ್ದಾರೆ. ಇವನು ಬಂದು ನಮ್ಮ ದೊಡ್ಡಕ್ಕ ಮಗ ಅಂತಂದರೆ ನಮ್ಮ ಶ್ರೀದೇವಕ್ಕ ಅಂತಿದ್ದಾರೆ, ಅವ್ರ ಮಗ. ಫಸ್ಟ್ ಟೈಮ್ ಅವನು ಫೇಸ್ ತೋರಿಸ್ತಿರೋದು ವಿಡಿಯೋದಲ್ಲಿ. ಅವನಿಗೂ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಬಟ್ ತೋರಿಸ್ತಿದ್ದೀನಿ. ಯಾವಾಗೂ ತೋರಿಸ್ಬೇಡ ಆಂಟಿ ಅಂತ ಹೇಳ್ತಿದ್ದ. ನೋಡಿ, ಇವ್ರ ಮಗ ಅವನು, ನಮ್ಮ ಅಕ್ಕ ಅವರು, ನನ್ನ ಫೇವ್ರೇಟ್ ಅಕ್ಕ ಅಂತ ಹೇಳ್ಬೋದು. ಮತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಬಿರಿಯಾನಿ ಸ್ಟಾರ್ಟ್ ಮಾಡಿಬಿಟ್ಟೆ. ಯಾವಾಗೂ ಬಿರಿಯಾನಿ ಮಾಡೋದಕ್ಕೆ ಇಲ್ಲಿ ಡೇಸಿ ಅಕ್ಕ ಅಂತ ಹೇಳಿಬಿಟ್ಟು ಬರೋರು. ಅದೇನೋ ನಮ್ಮ ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ಅವ್ರು ಸಖತ್ತಾಗಿ ಮಾಡೋರು. ಬಂದಿದ್ದರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡಿರೋರು. ಆದರೆ ಅವ್ರಿಗೆ ಮದುವೆ ಇದೆ ಅಂತ ಹೇಳ್ಬಿಟ್ಟು ಅವ್ರ ರಿಲೇಟಿವ್ಸ್ದು ಅವ್ರು ಊರಿಗೆ ಹೋಗಿದ್ದಾರೆ. ನಾನೇ ಧೈರ್ಯ ಮಾಡಿ ಮಾಡಿಬಿಟ್ಟೆ ಅಷ್ಟು ಜನಕ್ಕೆ. ಫಸ್ಟ್ ಟೈಮ್ ನಾನು ಇಷ್ಟು ಜನಕ್ಕೆ ಸೇರಿ ಮಾಡಿರೋದು. ಇನ್ನು ಆ ಅಕ್ಕನ ಕೇಳ್ಕೊಂಡಿದ್ದೆ ಯಾವ್ದ್ಯಾವ್ದು ಎಷ್ಟೆಷ್ಟು ಹಾಕಬೇಕು ಅಂತ ಹೇಳಿಬಿಟ್ಟು ಕೇಳಿಕೊಂಡು ಒಂದು ಸ್ವಲ್ಪ ನನಗೆ ಬರೋ ಥರನೂ ಮೈಂಡಲ್ಲಿ ಇಟ್ಕೊಂಡು ನೀಟಾಗಿ ಮಾಡಿಬಿಟ್ಟೆ. ಇನ್ನು ಮುಗೀತು ಬಿರಿಯಾನಿ ನಾನು ಮಾಡಿದೆ. ಸಾಂಬಾರಿಗೂ ಇಟ್ಬಿಟ್ಟೆ. ನಮ್ಮ ಅಕ್ಕ ಬಂದು ರಸ ಮಾಡಿಬಿಟ್ರು. ಇನ್ನು ಚಿಕನ್ ಸಾಂಬಾರು ಮಾಡಿಬಿಟ್ಟು ಈ ರೀತಿ ಚಿಕನ್ ಬಿರಿಯಾನಿ ಮಾಡಿ ವೈಟ್ ರೈಸ್ ಮಾಡಿ ಸ್ವಲ್ಪ ರಸ ಮಾಡಿದ್ದೀರಿ. ಯಾಕಂದರೆ ಲಾಸ್ಟಲ್ಲಿ ಎಲ್ಲರೂ ಸ್ವಲ್ಪ ವೈಟ್ ರೈಸ್ ಹಾಕ್ಕೊಂಡು ರಸ ತಿಂದೇ ತಿಂತಾರೆ. ರಸ ತಿ ಕುಡಿಯೋದ್ರಿಂದ ಆಗಲಿ ತಿನ್ನೋದ್ರಿಂದ ಆಗಲಿ ಸ್ವಲ್ಪ ಜೀರ್ಣಶಕ್ತಿ ಆಗುತ್ತೆ ಅಂತೇಳಿ ಸ್ವಲ್ಪ ಘಾಟಾಗಿ ಚೆನ್ನಾಗೇ ಇಟ್ಟಿದ್ರಿ. ಇನ್ನು ನೋಡಿ ಎಲ್ಲರೂ ಕುತ್ಕೊಂಡು ತಿಂತಿದ್ದಾರೆ. ನಮ್ಮ ಫ್ಯಾಮ್ಲಿ ಎಲ್ಲ ಒಂದು ಹತ್ರ ಸೇರಿದ್ರೆ ಅಂತೂ ತುಂಬ ಕಾಮಿಡಿ.
ಇನ್ನೊಂದ್ಸಲಿ ಯಾವಾಗಾದರೂ ನಾವು ಸೇರಿದವಾಗ ಅವ್ರದ್ದು ರಿಯಲ್ ವಾಯ್ಸ್ನೇ ಕೊಡ್ತೀನಿ, ನೀವೇ ನೋಡ್ಬೋದು. ನಾನು ಹೇಳೋದಲ್ಲ, ನೀವು ಕೇಳಿಸ್ಕೊಂಡ್ರು ನೋಡಿದ್ರು ನಿಮಗೆ ಗೊತ್ತಾಗುತ್ತೆ. ನಾವೆಲ್ಲ ಎಷ್ಟು ಜೋಕ್ಸ್ ಹಾಕ್ಕೊಂಡು, ಎಷ್ಟು ಕಾಮಿಡಿಯಾಗಿ ಮಾತಾಡಿಕೊಂಡು, ಎಲ್ಲ ಕಷ್ಟಗಳನ್ನು ಮರೆತು ಬಿಟ್ಟು ಎಲ್ಲರೂ ಒಂದು ಹತ್ರ ಇದ್ದವಾಗಂತೂ ಖುಷಿಯಾಗಿ ಅಷ್ಟು ಚೆನ್ನಾಗಿರ್ ಇರ್ತೀರಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ.